ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವಿಗೆ ಆರ್ಎಲ್ಎಸ್ ಗ್ಲುಕೋಸ್ ಕಾರಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಳಗಾವಿ ಜಿಲ್ಲಾ ಔಷಧ ಉಗ್ರಾಣದಲ್ಲಿ ಆರ್.ಎಲ್.ಎಸ್ ಐವಿ ಗ್ಲುಕೋಸ್ ಪತ್ತೆಯಾಗಿದ್ದು, ಬಿಮ್ಸ್ ಆಸ್ಪತ್ರೆಯ ಆವರಣದಲ್ಲಿರುವ ಔಷಧಿಯ ಉಗ್ರಾಣದ ಮೇಲೆ ಶನಿವಾರ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಲೋಕಾಯುಕ್ತ ದಾಳಿ ವೇಳೆ ಆರ್.ಎಲ್.ಎಸ್ ಐವಿ ಗ್ಲುಕೋಸ್ ಹತ್ತಾರು ಬಾಕ್ಸ್ಗಳು ಪತ್ತೆಯಾಗಿವೆ. ಬೆಳಗಾವಿ ಲೋಕಾಯುಕ್ತ ಎಸ್ಪಿ ಹನುಮಂತರಾಯ್ ನೇತೃತ್ವದಲ್ಲಿ 8 ಜನ ಅಧಿಕಾರಿಗಳಿಂದ ಉಗ್ರಾಣದಲ್ಲಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಹ್ಞೂ, ನೀವೇ ಹೇಳಿರಲ್ಲ ಮತ್ತೆ ಈಗ.
ಅದ ಅವ ಹೇಳಿ ಏನೋ ಗಡಬಡ ಮಾಡೇನ್ರಿ ಏನೋ ಏನು.
ಹ್ಞೂ, ಒಂದಲ್ರಿ, ಎರಡು ಬಿಟ್ಟಿಲ್ಲ.
ಶಿವಾನಂದ್ರ.
ಹಾಲಿಡೇ ದಿವ್ಸ
ಹಾಂ.
ಸರ್, ಅವರು ಹಾಲಿಡೇ ಇರೋದಿಲ್ಲ ಸರ್.
ಆಯ್ತು.
ಸೆಕ್ಯೂರಿಟಿ ಹಾಲಿಡೇ ಇರೋದಿಲ್ಲ ಸರ್. ಅವರು ಕಂಟಿನ್ಯೂಸ್ ಡ್ಯೂಟಿ ಇರ್ತದೆ ಸರ್.
ಆಯ್ತು ಆಯ್ತು. ಹ್ಞೂ.
ಈ ಮತ್ತೆ ಗ್ರೂಪ್ ಡಿ ಏನೈತ್ರಲ್ಲ, ಇವ್ರಿಗೆಲ್ಲ ರಜಾ ಇರ್ತಾವ ಸರ್.
30ನೇ ತಾರೀಕಿಗೆ ಗ್ರೂಪ್ ಡಿನೂ ಮಾಡಿಲ್ಲ.
ನಾವು ಡಿಯರ್ ಮಾಡಿಲ್ಲ ಸರ್. ಯಾಕಂದ್ರೆ ಬಂದ ಕೂಡಲೇ ಅವ್ರ ಸ್ವಲ್ಪ ಅದಕ್ಕೆ ಇದಕ್ಕೆ ಹೋದ್ರು ಸರ್.
ಹ್ಞೂ. ಇವ ನಂದಿ ನಂದಿ 5 ದಿವಸ
ಹಾ, ನಂದಿ ಅವ ಹಿಂಗ ಸರ್ ಅವ.
ಹಾಂ ಹಾಂ, ಈ ಆದೇಶ ಪ್ರಕಾರ ಹಿಂಗಿತ್ತು.
ಅವ ಹಂಗೇನ ಹಂಗೆ ಅಂದ್ಬಿಡ್ರಿ, ಹಂಗೆ ಅಂದ್ಬಿಡ್ರಿ ಅವನು.
ಹಂಗ ಅಂತ ಸರ್. ನೈಟ್ ಡ್ಯೂಟಿ ಮೆಡಿಸಿನ್ ಸಪ್ಲೈ ಮಾಡೋಕು ಅವ ಆತಾನ ಸರ್.
ಕರೆಕ್ಟ್. ಮತ್ತೆ ನೀವು ಹಂಗೆ ಅಂತೀರಂದ್ರೆ ಮತ್ತೆ ಅವರು ಹಂಗೆ.
ಈ ಮೆಡಿಸಿನ್ ಇದ್ರಾಗ ಹಂಗ ಈಗ ನೋಡ್ರಿ, ಅವಾಗ ಏನ್ ಮಾಡ್ಬೇಕು ಸರ್ ಈಗ?
ಶಿವಾನಂದ್ರ, ಒಂದು ಹೇಳ್ಬಿಡಿ ನಾನು.
ಹಂಗಾರೆ ನಾವೇನು.
ಹ್ಞೂ ಸರ್, ಹೇಳಿ.
ಈಗ ಜಿಲ್ಲಾ ಏನ್ ನಿಮ್ದು ಕಮಿಟಿ ಐತಿಲ್ಲ, ಕಮಿಟಿ ಒಳಗೆ ಅಪ್ರೂವಲ್ ತಗೋತೀರಿ.
ಹ್ಞೂ ಸರ್.
ಅಪ್ರೂವಲ್ ಆದ ನಂತರ DH ಅವರು ಇದು ಮಾಡ್ತಾರೆ ಏನು?
DH ಅಲ್ಲಿ ಮೆಂಬರ್ ಅನ್ನ ಸರ್.
ಹಾ, ಅದು ಆಮೇಲೆ ಇವರು ನೋಟ್ ಮಾಡ್ತಾರೆ.
ಹಾಂ ಹ್ಞೂ
ಯಾರು?
ಸರ್.
ನಿಮ್ಮ DH ಅವರು ಲೆಟರ್ ಮಾಡ್ತಾರೆ. ಯಾರು? ಆಯುಷ್ನವ್ರಿಗೆ.
ಅದಲ್ಲ ನೋಡೋಣ.
ಇದು ಅವನು ಬ್ರಾಂಚ್ ಸೇಮ್ ಇದು ಇಲ್ಲಿ 1 ಇದು ಕ್ಲೋಸ್ ಮಾಡ್ತಾನೆ. ಅಲ್ಲಿ ಒಂದು ಒಂದು 0 ಇಲ್ಲಿ ಬಳ್ಳಾರಿ ಒಂದು, ಇಲ್ಲಿ 0 0 0 0. ಇದು ಅಲ್ಲಿ ಡೆಮಾನ್ಸ್ಟ್ರೇಷನ್ ಮಾಡಕ್ಕೆ ಅವ್ರು ಬಳ್ಳಾರಿ ಜಾಸ್ತಿ.
ಪಿಬಿಪಿ ಸಂಸ್ಥೆ ಸರಬರಾಜು ಮಾಡಿರುವ ಐವಿ ಗ್ಲೂಕೋಸ್ ಬಾಕ್ಸ್ಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಶೇಖರಿಸಿ ಇಟ್ಟಿದ್ದಂತಹ ಬಾಕ್ಸ್ ಕಂಡು ಶಾಕ್ ಆದ ಲೋಕಾಯುಕ್ತ ಅಧಿಕಾರಿಗಳು ಏಪ್ರಿಲ್ ತಿಂಗಳುಗಳಿಂದಲೇ ಬೆಳಗಾವಿ ಜಿಲ್ಲಾದ್ಯಂತ ಸಪ್ಲೈ ಆಗಿರುವ ಆರ್.ಎಲ್.ಎಸ್ ಐವಿ ಗ್ಲೂಕೋಸ್ ಕಳೆದ ಒಂದು ಗಂಟೆಯಿಂದ ಪರಿಶೀಲನೆ ನಡೆಸ್ತಾ ಇರೋ ಲೋಕಾಯುಕ್ತ ಅಧಿಕಾರಿಗಳು ಉಗ್ರಾಣದ ಅಧಿಕಾರಿಗಳಿಂದ ಎಲ್ಲೆಲ್ಲಿ ಆರ್.ಎಲ್.ಎಸ್ ಐವಿ ಗ್ಲೂಕೋಸ್ ಪೂರೈಕೆ ಆಗಿರೋ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುತ್ತಿದ್ದಾರೆ. ಈ ವೇಳೆ ಜಿಲ್ಲಾಸ್ಪತ್ರೆ, ತಾಲೂಕಾಸ್ಪತ್ರೆ, ಸಮುದಾಯ ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಪೂರೈಕೆ ಮಾಡಿರುವ ಬಗ್ಗೆ ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ದಾರೆ. ವಿನೋದ್ ಕೋಲ್ಕಾರ್, KNN Kannada, Belagavi.